ಪಾಸ್ ಮಾಡಿ ಭಾಳ ಜನ ಹೊರದೇಶದಲ್ಲಿ ಕೂಡ ಇದ್ದಾರೆ.
ಹ್ಮ್ ಹ್ಮ್ ಎಲ್ಲಿದೆ ಶಿವಮೊಗ್ಗದಲ್ಲಿ ಹಾಸ್ಟೆಲ್ ಇದೆ?
ಅಂತ ಒಳ್ಳೆಯ ಈ ಈ ರಾಜ್ಯದಲ್ಲೇ
ಅಲ್ಲ, ಶಿವಮೊಗ್ಗದಲ್ಲಿ ಎಲ್ಲಿದೆ ಹಾಸ್ಟೆಲ್ ಅದೀಗ?
ಅದು ಆನ್ಲೈನ್ ಕೆರೆ ಅಂತಾರಲ್ಲ, ಅಲ್ಲಿ ಈ ಈ ರಾಜ್ಯದಲ್ಲಿ ಯಾವ ಹಾಸ್ಟ್ಲು ಇರಲಿಲ್ಲ, ಅಷ್ಟು ಚೆನ್ನಾಗಿ ಒಳ್ಳೆಯ ಮೇಂಟೆನೆನ್ಸ್ ಎಲ್ಲ ಬಂದು ಮಾಡಿದ್ರು.
ಅಲ್ಲಿದೆಯಲ್ಲ. ಹಾ.
ಗೊತ್ತಾ? ಅದು ಈ ಕರೋನಾ ಬಂದ ಮೇಲೆ ನಿಲ್ಲಿಸ್ಬಿಟ್ರು. ನಿಲ್ಲಿಸಿದ ಮೇಲೆ ಹಾಗೆ ಇತ್ತು. ಈಗ ಈಡಿಗ ಸಂಘದವರು ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ನಾನು ಬಿಟ್ಟ ಮೇಲೆ ಈಡಿಗ ಸಂಘ ನಾರಾಯಣಪ್ಪನವ್ರ ಕೈಲಿತ್ತು, ಮತ್ತೊಬ್ಬರ ಕೈಲಿತ್ತು. ಈಗ ಬೇರೆ ಒಂದು ಯಾರ್ಯಾರೋ ಇದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಅವ್ರಿಗೂ ಕಡೆಯಲ್ಲಿ ಏನು ಇರಲಿಲ್ಲ. ಅವರು ಹಾಲಪ್ಪನವರ ಬೇಡಿಕೆ ಮೇಲೆ
ಹ್ಮ್
ಒಂದು ಎರಡು ಎಕರೆ ಜಮೀನನ್ನು ಮಂಜೂರು ಮಾಡಿಕೊಟ್ರು.
ಹ್ಮ್
ಇಲ್ಲಿ ಇದು ಸಾಕು ಸಾಕು
ಹ್ಮ್ ಹ್ಮ್ ಹ್ಮ್
ಎರಡು ಎಕರೆ ಜಮೀನು ಮಂಜೂರು ಮಾಡಿಕೊಟ್ರು ಹಾಲಪ್ಪನವರ ಬೇಡಿಕೆ ಮೇಲೆ.
ಯಡಿಯೂರಪ್ಪನವರು.
ಹಾಂ, ಕೋಟಿಗಟ್ಟಲೆ ದುಡ್ಡನ್ನು ಕೊಟ್ಟರು.
ಹ್ಮ್
ಈಗ ಆ ದುಡ್ಡಿನಲ್ಲಿ ಅಲ್ಲೊಂದು ಸಭಾಭವನ ಸಂಘದ ಕಟ್ಟಾಗಿದೆ. ಅದಕ್ಕೆ ಕೆಲವರು ಖಾಸಗಿಯವರು ದುಡ್ಡು ಕೊಟ್ಟಿದ್ದಾರೆ. ದುಡ್ಡು ದುಡ್ಡು ಯಡಿಯೂರಪ್ಪನವ್ರ ದುಡ್ಡಿನಲ್ಲೇ ಆ ಕಟ್ಟಡ ಆಗಿದೆ.
ಹೊಸನಗರದ ಕಟ್ಟಡ ಹೆಂಗಾಯ್ತದು?
ಹೊಸನಗರ ಕಟ್ಟಡ ಅಲ್ಲಿ ನಮ್ಮ ತಂದೆಯವ್ರ ಕಾಲದಲ್ಲಿ ಒಂದು ಸಂಘದ ಬಿಲ್ಡಿಂಗ್, ಸಂಘದ ಮನೆ ಅಂತ ಸಂಘದ ಮನೆ ಅಂತ.
ನಿಮ್ ತಂದೆ ಹೆಸರು? ನಿಮ್ ತಂದೆ ಹೆಸರು ತಂದೆ ಹೆಸರು ಅಲ್ಲ, ನಿಮ್ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಕುಂಬತ್ತಿ ಬೈರ್ನಾಯಕ ಅಂತ.
ಹ್ಮ್
ಅವರು ಮಾಜಿ ಶಾಸಕರು. ಆವಾಗ ಎಂ ಆರ್ ಎ ಅಂತದ್ರಲ್ಲ, ಬ್ರಿಟಿಷರ ಕಾಲದಲ್ಲಿ, ಮಹಾರಾಜರ ಕಾಲದಲ್ಲಿ ಇದಕ್ಕೆ ಶಾಸಕರಿಗೆ ಎಂ ಆರ್ ಎ ಅಂತಂದ್ರು. ಈಗ ಎಮ್ ಎಲ್ ಎ ಅಂತಾರಲ್ಲ, ಹಾಗೆ ಎಂ ಆರ್ ಎ ಅಂತ ಎದ್ದಾಗಿದ್ರು ಅವರು.
ಹ್ಮ್ ಹ್ಮ್
ಅವತ್ತಿಗೆ ಸ್ವಲ್ಪ ಅನುಕೂಲಸ್ಥರೇ.
ಚ- ಚಹಾ ಸ್ವಲ್ಪ ತಗೊಳ್ಳಿ. ಹ್ಮ್ ಹ್ಮ್
ಆವಾಗ ಅಲ್ಲಿ ಸಂಘದ ಮನೆ ಅಂತ ಹೇಳಿ ಒಂದು ಕಟ್ಟಿದ್ರು. ಆ ಮುನ್ಸಿಪಾಲ್ಟಿಯಿಂದ ಬಾಯಪ್ ಶೆಟ್ರು ಅಂತ ಒಬ್ಬರು ಪುಣ್ಯಾತ್ಮರಿದ್ರು, ವಯೋವೃದ್ಧರು, ವಿಚಾರವಂತರು ಇದ್ದರು ಒಬ್ರು.
ಹ್ಮ್ ಹ್ಮ್
ಅವರು ನಿಮ್ಮ ಸಮಾಜಕ್ಕೊಂದು ಸೈಟ್ ತಗೊಳ್ಳಿ, ಒಂದು ಸಂಘದ ಮನೆ ಅಂತ ಕಟ್ಟಿ ಅಂತ ಹೇಳಿ ಕಟ್ಟಿ ಅದರಲ್ಲೇ ಒಂದು ವಿದ್ಯಾರ್ಥಿ ನಿಲಯ ಅಂತ ಹೊಸನಗರ ತಾಲೂಕಿನಲ್ಲಿ ಮೊಟ್ಟ ಮೊದಲು, ಶಿವಮೊಗ್ಗ ಜ ಕರ್ನಾಟಕ ರಾಜ್ಯದಲ್ಲೇ ಹೇಳ್ಬೋದು, ಮೊಟ್ಟ ಮೊದಲನೆಯ ವಿದ್ಯಾರ್ಥಿ ನಿಲಯ ಮಾಡಿದ್ದು ಹೊಸನಗರದಲ್ಲಿ ನಮ್ಮ ತಂದೆ ಮತ್ತೆ ಅವ್ರ ಜೊತೆಯಲ್ಲಿ.
ಅವಾಗ ಏನ್ ಹೆಸರಲ್ಲಿ ಇತ್ತಿದ್ರು? ಬೋರ್ಡ್ ಹೆಂಗಿತ್ತು? ಬೋರ್ಡ್ ಹೆಸರು ಬೋರ್ಡ್ ಅಲ್ಲಿ?
ದೀವರ ವಿದ್ಯಾವರ್ಧಕ ಸಂಘ,
ದೀವರ ವಿದ್ಯಾವರ್ಧಕ ಸಂಘ, ವರ್ಧಕ ವಿದ್ಯಾವರ್ಧಕ ಸಂಘ
ವಿದ್ಯಾವರ್ಧಕ ಸಂಘ ಅಂತ, ವಿದ್ಯಾವರ್ಧಕ ಸಂಘ ಅಂತ ಒಂದು ರಿಜಿಸ್ಟರ್ ಮಾಡಿ ಅದರ ಹೆಸರಿನಲ್ಲಿ ಸೈಟ್ ಮಾಡಿ ಅದಕ್ಕೆ ಸಂಘದ ಮನೆ ಅಂತ ಒಂದು ಹೆಸರಿಟ್ಟು ಅಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಸ್ಥಾಪನೆ ಮಾಡಿದ್ರು.
ಹ್ಮ್
ಅದೇ ವಿದ್ಯಾರ್ಥಿ ನಿಲಯದಲ್ಲಿ ನಾವು ಓದಿದ್ದು,
ನೀವು ಓದಿದ್ದು ಅಲ್ಲೇ?
ನಾವು ಓದಿದ್ದಲ್ಲಿ.
ಹ್ಮ್
ಅಲ್ಲಿ ಓದಿದ್ದಾದ ಮೇಲೆ ನಾವು ಕಾಲೇಜು ಗೀಲೇಜ್ ಎಲ್ಲ ಮುಗಿಸಿ ರಾಜಕಾರಣ ಎಳೆದ ಮೇಲೆ ನಮ್ಮ ಸಮಾಜಕ್ಕೆ ಏನಾದರೂ ನಾವು ಮಾಡ್ಬೇಕಲ್ಲ ಅಂತ ಹೇಳಿ ಆ ಹಳೆ ಬಿಲ್ಡಿಂಗ್ ಅನ್ನು ತೆಗೆದು ಆ ಮುಂದ್ಗಡೆ ಒಂದು ದೊಡ್ಡ ಕಾಂಪ್ಲೆಕ್ಸು, ಹೊಸನಗರ ಬಸ್ ಸ್ಟ್ಯಾಂಡ್ನಲ್ಲಿ ಅತಿ ದೊಡ್ಡ ಕಾಂಪ್ಲೆಕ್ಸು ಹೊಸನಗರದಲ್ಲೇ ದೊಡ್ಡ ಬಿಲ್ಡಿಂಗ್ ಅಂದರೆ ಅದನ್ನು ನಾನು ಕಟ್ಟಿಸಿದೆ. ಆ ಕಟ್ಟಿಸಿದ ಕಾಂಪ್ಲೆಕ್ಸಿಗೆ ಯಾರ್ದೂ ದುಡ್ಡು ಕೊಟ್ಟಿಲ್ಲ, ನನ್ನ ಸ್ವಂತ ದುಡ್ಡನ್ನು ನಾನು ಅಡಿಕೆ ಮಾರಿ ಭತ್ತ ಮಾರಿ ಆ ಕಟ್ಟಡನ ಕಟ್ಟಿದೆ.
ಹ್ಮ್.
ನಮ್ಮ ಸಮಾಜದವರು ಯಾರೂ ದುಡ್ಡು ಕೊಟ್ಟಿಲ್ಲ. ಕೊಟ್ಟವ್ರು ಇದ್ದಾರೆ ಎರಡು ಜನ ಪುಣ್ಯಾತ್ಮರು. ಅದು ತೀರ್ಥಹಳ್ಳಿನೊಬ್ಬ ಕಣ್ಣಣ್ಣ ಅಂತ ಇದ್ದ, ಅವನು ತಮಿಳ್ನಾಡಿನಿಂದ ಬಂದ ಈಡಿಗರ ಜನಾಂಗದವರು ಪೈಕಿ, ಪೂಜಾರ ಪೈಕಿ ಕಣ್ಣನ್ ಅಂತೇಳಿ
ಚಹಾ ತಣ್ಣಗಾಗ್ತಾ ಇದೆ, ಒಂದ್ ಸಿಪ್ ತಗೊಳ್ಳಿ, ಸ್ವಲ್ಪ ತಗೊಳ್ಳಿ.
ಕ್ರೆಷರ್
ಹಾ,
ಕೈ ಜಲ್ಲಿ ಹೊಡಿತಿದ್ದ, ಆ ಜಲ್ಲಿ ಅವನು ಕೊಟ್ಟದ.
ಹ್ಮ್.
ನಾನು ಆ ಕಟ್ಟಡ ಕಟ್ಟೋದಕ್ಕೆ ಜಲ್ಲಿ ಬೇಕು ಅಂತ ಅವನ ಹತ್ರ ಹೋಗಿ ಕೇಳಿದಾಗ ಆಯಿತು ಅಂತ ಕಳಿಸಿದ್ರು.
ಹ್ಮ್.
ಎರಡು ಲೋಡ್ ಜಲ್ಲಿ ಕಳಿಸಿದ್ರು. ಜಲ್ಲಿ ಕಳಿಸಿದ್ರೆ ಆ ಜಲ್ಲಿ ದುಡ್ಡನ್ನು ತಗೊಂಡೋಗಿ ಅವ ಹೆಂಡ್ತಿ ಯಜಮಾನ್ಕಿತ್ತು. ಇದ್ಯಾವ ದುಡ್ಡು? ಇದು ಸ್ವಾಮಿ ರಾಯರು ಕೊಟ್ಟದ್ದು, ಮೊನ್ನೆ ಜಲ್ಲಿ ಕಳಿಸಿತ್ತಲ್ಲ ಅದಕ್ಕೆ ಸ್ವಾಮಿ ರಾಯರು ದುಡ್ಡು ಕೊಟ್ಟಿದ್ದಾನೆ. ಆ ಹೆಂಗಸು ಪುಣ್ಯಾತ್ಕಿತ್ತಿ, ಇದು ಸ್ವಾಮಿ ರಾಯರ ಹತ್ರ ಯಾಕೆ ದುಡ್ಡು ತಗೊಬಂದ್ರಿ ಅಂತ, ಆ ದುಡ್ಡು ಕೊಟ್ಟು ಬರ್ರಿ ಅಂತೇಳಿ ಆ ದುಡ್ಡನ್ನು ಹಾಗೆ ವಾಪಸ್ ಕಳಿಸಿ ಆ ದುಡ್ಡು ಅಂತ ವಾಪಸ್ ಕೊಟ್ಟೋದ ನನಗೆ.
ಹ್ಮ್.
ಆ ಕಟ್ಟಡಕ್ಕೆ ಬಂದಿರೋ ಧರ್ಮದ ದುಡ್ಡು ಅವನ್ದು ಹೇಳ್ಬೋದು, ಮತ್ತೆ ಯಾರದ್ದು ಸಿಗೋದಿಲ್ಲ. ನಮ್ಮ ಜಾತಿಯವ್ರು ಯಾರ್ಯಾರು ಕೊಟ್ಟಿಲ್ಲ, ಇದು ಸತ್ಯ.
ಹ್ಮ್.